ನೋಡಿ ದೇವ್ರುಗಳೇ, ಇದು ಶಿವಮೊಗ್ಗ ಹೈವೇ. ನಮ್ಮ ಏನು ಕೆ ಬಿ ಕ್ರಾಸಿಂದ ಬರುತ್ತೋ ಇದು ಶಿವಮೊಗ್ಗ ಹೈವೇ ದೇವ್ರುಗಳೇ. ಇವಾಗ ಹೈವೇಲಿ ನಿಂತಿದ್ದೀವಿ. ಹೈವೇಲಿ ತಿಂಡಿ ಮುಗಿಸ್ಕೊಂಬಿಟ್ಟು, ಇವನ್ ಇನ್ನ ತಿಂಡಿ ಕೂಡ ತಿಂದಿಲ್ಲ, ತಿಂಡಿ ಮುಗಿಸ್ಕೊಂಬಿಟ್ಟು ಸೀದಾ ಚಿಕ್ಕ ತಿರುಪತಿಗೆ ಹೋಗಿ. ಅಲ್ಲಿ ಕಾಣಿಸ್ತಿರೋದೇ ಚಿಕ್ಕ ತಿರುಪತಿ. ಮ್ಯಾಕ್ ಕಾರ್ ಹೋಗೋ ಡೌಟು. ಬರ್ರಿ, ಎಲ್ಲಿಗೆ ಹೋಗುತ್ತೆ ಅಲ್ಲಿಗೆ ಹೋಗೋಣ. ಕೆಳಗಡೆ ಯಾವುದೋ ಒಂದು ದೇವಸ್ಥಾನ ಐತಂತೆ. ದೇವ್ರುಗಳೇ, ಎಷ್ಟು ಮೀನಿದಾವೆ ಅಂತನ ಕಲ್ಯಾಣಿಲಿ. ಅದ್ರೊಳಕ್ಕೆ ಹೋಗಿ ಬಂದಿತ್ತು ವೆಂಕಟಾಪುರಿ ಒಳಗಡೆ. ಬನ್ನಿ ಇವಾಗ ಸೀದಾ ದೇವಸ್ಥಾನಕ್ಕೆ ಹೋಗ್ತಾ ತೋರಿಸ್ತೀವಿ. ಹೈವೇಲಿ ಹೋಗ್ತಾ ಇದೀವಿ. ಟೋಲ್ ದುಡ್ಡು ಅಂತ ಕಟ್ಸ್ಕೊಂಡವ್ರೆ, ತಿರ್ಗಾವ ಟೂ ವೇಲ್ ಬಿಟ್ಟವ್ರೆ. ಒನ್ ವೇ ರೋಡಲ್ಲಿ ಈ ಕಡೆಯಿಂದ ನಾವು ಹೋಗೋದು ಅನ್ನೋ. ಬೀರೂರು ಬಿಟ್ಟು ಶಿವಮೊಗ್ಗ ಮೈನ್ ರೋಡಲ್ಲಿ ಹೋಗ್ತಾ ಇದೀವಿ. ಎರಡನೇ ರೈಲ್ವೆ ಗೇಟು ತಾಡ್ತಾ ಇರೋದು ನೋಡ್ರಿ, ಫುಲ್ಲು ಎಲೆಕ್ಟ್ರಿಕ್ ವೇ. ನೋಡಿ ದೇವ್ರುಗಳೇ, ಶಿವಮೊಗ್ಗ ಟೌನಲ್ಲಿ ಒಂದು ಕಬ್ನಲ್ಲಿ ಬ್ರೇಕ್ ಹಾಕಿದ್ದೀವಿ. ಹೈವೇಲಿ ಇದೀವಿ ಇವಾಗ. ಹೈವೇಲಿ ಮುಗಿಸ್ಕೊಂಡು ನೋಡೋಣ, ಸಾಗರಕ್ಕೆ ಹೋಗೋಣ. ಸಾಗರನೇ ಲಾಸ್ಟ್ ಆಗ್ಬೋದು. ನಾವು ಇವಾಗ ಕೆಳದಿ ರಾಮೇಶ್ವರ ದೇವಸ್ಥಾನದಲ್ಲಿದ್ದೀವಿ, ಸಾಗರದಿಂದ ನಿಯರು.
ಅದು ನರ ಆನೆಕಾಲು, ಚೇಳು ಬಾಲ, ಅವು ಬರಲೇ ಇಲ್ಲ.
ಹಾಂ, ಆನೆಕಾಲು. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮೀನಿನ ಹೊಟ್ಟೆ, ಹೌದಾ? ಆ ಸೊಂಡ್ಲು ಆನೆ ಕೈ.
ಕರೆಕ್ಟು.
ಆಮೇಲೆ ನರಸಿಂಹ.
ಹಾಂ ಅಮ್ಮ, ನಿಂದೇ ಪ್ಲ್ಯಾನ್ ಅಲ್ವಾ ಇಲ್ಲಿ ಕರ್ಕೊಂಬಂದಿದ್ದು?
ಹಾ ಉಕ್ಕಣಪ್ಪ ನಂದೇ ಎಲ್ಲ.
ಏನು ಹೇಳ್ತೀಯ ನಮ್ಮ ದೇವ್ರುಗಳಿಗೆ? ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel. ಇವತ್ತು ಇಕ್ಕೇರಿ ನೋಡ್ಕೊಂಬಂದು ಅಲ್ಲಿ ಚಿಕ್ಕ ತಿರುಪತಿ ಎಷ್ಟೇ ಆಗಿರುತ್ತೆ ಲಾಗ್ ಇವತ್ತಿಂದು. ಇನ್ನು ನಾಳೆ ಬೆಳಗ್ಗೆ ಇದ್ದಾಗ ತೋರಿಸ್ತೀನಿ. ನಮಸ್ಕಾರ ದೇವರು, ಇವತ್ತು ಹೊಚ್ಚ ಹೊಸ ಲಾಗಿಗೆ ನಿಮ್ಗೆಲ್ಲರಿಗೂ ಸುಸ್ವಾಗತ. ಇವತ್ತು ನಾನು ಹೊರಟಿರೋದು ಇಲ್ಲಿಗೆ ಅಂತ ಬರ್ರಿ, ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಟೈಟಲ್ಲು ತಮ್ಲೈಲು ನೋಡಿ ನಿಮಗೆ ಗೊತ್ತಾಗಿರುತ್ತೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ಆದರೂ ಮುಂದೆ ಹೋದಾಗ ಹೇಳ್ತೀನಿ, ಒಂಚೂರು ಸರ್ಪ್ರೈಸ್ ಇರಲಿ ಅಂತನ ಮುಂದೆ ಹೋದಾಗ ಹೇಳ್ತೀನಿ ದೇವ್ರುಗಳೇ. ಬನ್ನಿ ಹೋಗೋಣ. ಇನ್ನು ತಿಂಡಿ ಕೂಡ ತಿಂದಿಲ್ಲ, ಟೈಮಲ್ಲೇ ಒಂಬತ್ತುವರೆ, ಹೋಗ್ತಾ ತೋರಿಸ್ತೀನಿ. ನಾನು ನಮ್ಮಮ್ಮ ಹೊರಟಿರೋದು. ಬನ್ನಿ ಗೈಸ್, ಹೋಗುವ ಇವಾಗ. ಲಗೇಜು ತಿಂಡಿ ಎಲ್ಲ ಪ್ಯಾಕ್ ಆಯ್ತೆ, ಬನ್ನಿರಿ ಇವಾಗ ಹೋಗೋಣ. ಟ್ರೈಪೋಡ್ ನಮ್ಗೆ ವೀಡಿಯೋ ಮಾಡೋಕ್ಕೆ ಬೇಕಾಗಿರೋದೇ ಇದು. ಬನ್ನಿ ಹೋಗೋಣ ಇವಾಗ, ಸೀದಾ ಹೋಗ್ತಾ ತೋರಿಸ್ತೀನಿ. ದೇವ್ರುಗಳೇ, ಇವಾಗ ಹೋಗ್ತಿರೋದು ಶಿವಮೊಗ್ಗದ ಹತ್ರ ಸಾಗರಕ್ಕೆ. ಬರ್ರಿ, ಹೋಗ್ತಾ ತಿಂಡಿ ಪಂಡಿ ತಿನ್ಕೊಂಡು ತೋರಿಸ್ತೀನಿ ಆನ್ the way ರೋಡಲ್ಲಿ ಏನಾಗುತ್ತೆ ಅಂತ. ಇವಾಗ ತುರುವೇಕೆರೆ ಬಿಟ್ಟು ತಿಪ್ಟೂರು ರೋಡಲ್ಲಿ ಹೋಗ್ತಾ ಇದ್ದೀನಿ. ತೋರಿಸಿದ್ದೆ ಏನು ತೋರ್ಸೋಣ ಅಂತ ಸೀದಾ ತಿಪ್ಟೂರ್ಗೆ ಹೋಗ್ಬಿಟ್ಟು ಸಿಗ್ತೀನಿ ದೇವ್ರುಗಳೇ.
ಆಮೇಲೆ ಅವ್ರ ಅಮ್ಮ ಕೊಟ್ಲು ಫೋನು, ಕೊಡ್ತೀನಿ ದೊಡವ್ವ ಅಂತ.
ಬನ್ನಿ ಇವಾಗ ಸೀದಾ ಹೋಗೋಣ ತಿಪ್ಟೂರ್ಗೆ.
ಬಾ ಅಂದ್ಲು. ಎಷ್ಟ್ ಗಂಟೆಗೆ ಅಂದೆ.
ತಿಪ್ಟೂರ್ ಮೇಲೆ ಅರಸೀಕೆರೆ, ಅರಸೀಕೆರೆ ಚಿಕ್ಕಮಗಳೂರು ಹಂಗೆಲ್ಲ ಹೋಗಿ ತೋರಿಸ್ತೀನಿ.
ಎಷ್ಟ್ ಗಂಟೆಗೆ ಅಂತ ಕೇಳ್ತೀಯ ಮನೆ ಮಗ್ಳು ಒಂದಂತೆ ಬರಕಾಗಲ್ವಾ? ಎದ್ದಳೆ ಬಾ.
ಇನ್ನು ತಿಪ್ಟೂರ್ ತನಕ ತೋರಿಸಿದ್ರೆ ರೋಡ್ ತೋರ್ಸೋದು ಬೇಡ ಅಂತ ಲಾಗೇನು ಮಾಡಿಲ್ಲ ಪಾಲ್ಟಾಗಿಂದ ಮಂತಲ್ಲಿ.
ಬಂದ್ ಕೆಲ್ಸ ಮಾಡ್ಬೇಕು, ನೆಂಟ್ರಂಗೆ ಬರ್ತೀಯ?
ಇವಾಗ ಬನ್ನಿ ಸೀದಾ ತಿಪ್ಟೂರ್ಗೆ ಹೋಗ್ಬಿಟ್ಟು ಸಿಗ್ತೀನಿ ದೇವ್ರು.
ಸರಿ ಅಂದ್ಲು.
ಇವಾಗ ಅರಸೀಕೆರೆ ರೋಡಲ್ಲಿ ಹೋಗ್ತಾ ಇದೀವಿ ಹೈವೇಲಿ. ಬನ್ರಿ, ಹೋಗ್ಬೇಕಾದ್ರೆ ಏನೇನಾಗುತ್ತೆ ನೋಡ್ರಿ. ಎಷ್ಟು ಕಿಲೋಮೀಟ್ರ್ ಐತಿ ನಾನು ಇವಾಗ ಫಾಲ್ಸಿಗೆ ಹಾಕಿರೋ ಮ್ಯಾಪ್ ಇನ್ನು ಐದು ಅವರ್ ತೋರಿಸ್ತೈತೆ ದೇವ್ರುಗಳೇ. ಬನ್ರಿ, ಇನ್ನು ತಿಂಡಿ ಕೂಡ ತಿಂದಿಲ್ಲ, ತಿಂಡಿಗೆಲ್ಲರೂ ಸೈಡ್ಗೆ ಹಾಕೋಣ ಫಸ್ಟ್ ಆಫ್ ಆಲ್. ನೋಡಿ ದೇವ್ರುಗಳೇ, ಇದು ಶಿವಮೊಗ್ಗ ಹೈವೇ. ನಮ್ಮ ಏನು ಕೆ ಬಿ ಕ್ರಾಸಿಂದ ಬರುತ್ತೋ ಇದು ಶಿವಮೊಗ್ಗ ಹೈವೇ ದೇವ್ರುಗಳೇ. ಇವಾಗ ಹೈವೇಲಿ ನಿಂತಿದ್ದೀವಿ. ಹೈವೇಲಿ ತಿಂಡಿ ಮುಗಿಸ್ಕೊಂಬಿಟ್ಟು, ಇವನ್ ಇನ್ನ ತಿಂಡಿ ಕೂಡ ತಿಂದಿಲ್ಲ, ತಿಂಡಿ ಮುಗಿಸ್ಕೊಂಬಿಟ್ಟು ಸೀದಾ ಚಿಕ್ಕ ತಿರುಪತಿಗೆ ಹೋಗೋದು. ಆನ್ the way ಅಲ್ಲಿ ಕಾಣಿಸ್ತಿದೆಯಲ್ಲ ಬೆಟ್ಟ, ಅದೇ ಗೈಸ್ ಚಿಕ್ಕ ತಿರುಪತಿ ಬಂದು.
ಆನ್ the way ಹೋಗಿ ಅಲ್ಲಿ ವೈಟ್ ಕಲರ್ ಕಾಣಿಸ್ತಿದೆಯಲ್ಲ, ಚಿಕ್ಕ ತಿರುಪತಿಗೆ ಹೋಗ್ಬಿಟ್ಟು ಹೋಗೋದು ಅಂತ ಪ್ಲ್ಯಾನ್ ಆಗಿದೆ ಗೈಸ್. ನೋಡ್ರಿ ಇದು ಹೈವೇ ಇದು. ನೋಡಿ ದೇವ್ರುಗಳು, ಇವಾಗ ತಿಂಡಿ ಆಯಿತು, ತಿಂಡಿ ಮುಗಿಸ್ಕೊಂಡು ಇವಾಗ ಹೊರಟಿದೀವಿ. ಬನ್ರಿ ಆನ್ the way ಚಿಕ್ಕ ತಿರುಪತಿಗೆ ಹೋಗ್ತಾ ತೋರಿಸ್ತೀನಿ ನಿಮಗೆ. ಅಮ್ಮ ಹಾಕ್ತೀಯ ಮ್ಯಾಪ? ಇಲ್ಲ ನೀನು ಹಾಕು ಬೇಗ. ಮತ್ತೆ ತಿಂಡಿ ಆಯಿತು ಗೈಸ್, ಇವಾಗ ಮ್ಯಾಪು ಹಾಕ್ತೈತೆ ನಮ್ಮಮ್ಮ. ಬನ್ನಿ ದೇವ್ರುಗಳೇ ಹೋಗೋಣ ಇವಾಗ.
ಎಲ್ಲ ಸರ್ಚ್ ಕೊಡು.
ಕ್ಯಾನ್ಸಲ್ ಕೊಡೋದನ್ನ. ಬನ್ನಿ ದೇವ್ರುಗಳೇ, ಹೋಗ್ತಾ ಚಿಕ್ಕ ತಿರುಪತಿ ತೋರಿಸ್ಕೊಂಡು ಹೋಗೋಣ. ಇದು ಯಾವುದೋ ಹಳೇ ಪುರಾತನದ ದೇವಸ್ಥಾನ. ಗಳೇ ದೇವಸ್ಥಾನ ಹೆಂಗೈತೆ ಅಣ್ಣ? ದೇವಸ್ಥಾನದ ನೇಮ್ ಏನು? ನೋಡಿ ದೇವ್ರುಗಳೇ, ಈ ದೇವಸ್ಥಾನದಲ್ಲಿ ಫೋಟೋ ವಿಡಿಯೋ ಏನೂ ತೆಗಿಯಂಗಿಲ್ವಂತೆ. ಫೋಟೋ ತಕ್ಕೊಬೋದಂತೆ, ವಿಡಿಯೋ ಮಾಡಬೇಕು ಅಂದರೆ ಪರ್ಮಿಷನ್ ತರಬೇಕಂತೆ ಬೆಂಗಳೂರಿಂದ ಆರ್ಕಿಟೆಕ್ಟಿಕಲ್ ಡಿಪಾರ್ಟ್ಮೆಂಟ್ ಅಂತೆ. ಹಂಗಾಗಿ ವಿಡಿಯೋ ಮಾಡೋಕ್ಕಾಗಲ್ಲ. ಬನ್ನಿ ಇಲ್ಲಿಂದ ಹೋಗ್ತಾ ಬೆಟ್ಟಗಳೇ. ಅಲ್ಲಿ ಕಾಣಿಸ್ತಿರೋದೇ ಚಿಕ್ಕ ತಿರುಪತಿ. ಮ್ಯಾಕ್ ಕಾರ್ ಹೋಗೋ ಡೌಟು. ಬರ್ರಿ, ಎಲ್ಲಿಗೆ ಹೋಗುತ್ತೆ ಅಲ್ಲಿಗೆ ಹೋಗೋಣ. ಕೆಳಗಡೆ ಯಾವುದೋ ಒಂದು ದೇವಸ್ಥಾನ ಐತಂತೆ, ಹೋಗಿ ನೋಡೋಣ ಬರ್ರಿ. ಕಾಂತಿ ಹೂವ ನೀನು. ದೇವ್ರುಗಳೇ, ಚಿಕ್ಕ ತಿರುಪತಿಗೆ ಕಾರ್ ಹೋಗಲ್ವಂತೆ, ನಡ್ಕೊಂಡು ಅಲ್ಲಿ ಮೆಟ್ಲೈತಲ್ಲ, ಇಲ್ಲೇ ಲಾಸ್ಟು, ಇಲ್ಲೇ ದೇವಸ್ಥಾನ ಇದೆಯಲ್ಲ, ಇದೇ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಬೇಕು. ಇಲ್ಲೊಂದು ಇದು ಕಲ್ಯಾಣಿ ಇದೆ, ಬರ್ರಿ ಆ ಕಲ್ಯಾಣಿ ನೋಡೋಣ. ನೋಡಿ ದೇವ್ರುಗಳೇ, ಇದು ಕಲ್ಯಾಣಿ ಇಲ್ಲಿ ದೇವಸ್ಥಾನದ್ದು, ಚಿಕ್ಕ ತಿರುಪತಿದು. ನೋಡ್ರಿ ಹೆಂಗೈತೆ ಕಲ್ಯಾಣಿ ಅಂತನ. ದೇವ್ರುಗಳೇ ಮೀನು ಹೆಂಗಿದಾವೆ ಕಲ್ಯಾಣಿಲಿ ಅಂತನ, ಫುಲ್ಲು ಸುತ್ತಲ ಮೀನು ದೇವ್ರುಗಳೇ. ಬನ್ನಿ ಇವಾಗ ಇದನ್ನು ತೋರಿಸ್ತೀನಿ. ದೇವ್ರುಗಳೇ ಎಷ್ಟು ಮೀನಿದಾವೆ ಅಂತನ ಕಲ್ಯಾಣಿಲಿ. ಇಲ್ಲೆಲ್ಲ ಫುಲ್ಲು ದೇವ್ರುಗಳೇ, ಇದೆಲ್ಲ ಋಷಿಮುನಿಗಳ ಸಂಚಾರ ಎಲ್ಲೆಲ್ಲಿ ಆಗಿದೆ ಅಂತೆಲ್ಲ ಪ್ರತಿಷ್ಠಾಪನೆಯಲ್ಲಿ ಪೇಂಟಿಂಗಲ್ಲಿ ಮೊಳಗ್ಸಿದ್ದಾರೆ ನೋಡಿ. ಎಲ್ಲ ಓದ್ಕೊಳ್ಳಿ, ಪಕ್ಕು ಸ್ಕೂಲ್ದು ಡಿಸ್ಟರ್ಬೆನ್ಸ್ ಇದು ನೋಡ್ಕೊಳ್ಳಿ ಪೂರ. ಮೇಲೆಲ್ಲ ಎಕ್ಸ್ಪ್ಲನೇಷನ್ ಇದೆ, ಫುಲ್ಲೆಲ್ಲ ಒಂದೇ ಇದರಲ್ಲಿ ತೋರಿಸ್ತೀನಿ ದೇವ್ರುಗಳೇ, ನೋಡ್ಕೊಳ್ಳಿ. ನಮ್ಮ ರೈತರು, ಗೋಮಾತೆ, ದನ, ಒತ್ತು ಸಿದ್ದಪ್ಪ ನೋಡಿ ಎಲ್ಲ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡಿಬಿಟ್ಟು ಕೈ ಬಿಟ್ಟಿರೋದು. ಎಲ್ಲ ಕ್ಲೀನ್ ಮಾಡ್ತವ್ರೆ ನೋಡಿ ನಮ್ಮ ರೈತರು. ಬನ್ನಿ ದೇವ್ರುಗಳೇ, ಇದನ್ನು ಮುಗಿಸಿ ಇವಾಗ ಪ್ಲ್ಯಾನ್ ಇರೋದು ಜೋಗ್ ಫಾಲ್ಸು. ಇದನ್ನು ಮುಗಿಸ್ಕೊಂಡು ಇವಾಗ ಜೋಗ್ ಫಾಲ್ಸ್ ಕಡೆಗೆ ಪಯಣ ಬೆಳೆಸೋಣ. ತಿರುಪತಿದಿಂದ ಏನು ಮುಗೀತು ಇಷ್ಟೇ. ದೇವಸ್ಥಾನದೊಳಗೆ ಹೋಗಿ ಅಲ್ಲೂ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ಐತೆ ಇಲ್ಲ ಗೊತ್ತಿಲ್ಲ, ಆದರೆ ಅಲ್ಲೂ ತೋರಿಸ್ತೀನಿ, ಇಲ್ಲ ಅಲ್ಲೂ ತೋರ್ಸೋಕ್ಕಾಗಲ್ಲ. ಬನ್ನಿ ಎಷ್ಟಾಗುತ್ತೋ ಅದು ತೋರಿಸ್ತೀನಿ. ಕೀಪ್ ವಾಚಿಂಗ್ my channel ದೇವ್ರುಗಳೇ. ನೋಡಿ ದೇವ್ರುಗಳೇ, ಈ ಕಡೆ ಒಂದು ರೋ ಇದೆ ದೇವ್ರುಗಳೇ. ಋಷಿ ಮುನಿಗಳು, ಬ್ರಹ್ಮ, ವಿಷ್ಣು, ಶ್ರೀನಿವಾಸ, ಪದ್ಮಾವತಿ ಕಲ್ಯಾಣ ಅಲ್ಲೇ ಇದೆ ನೋಡಿ ಹೆಂಗಿದೆ ನೋಡಿ. ಇದು ಇವಾಗ ಇಲ್ಲಿ ನಡೀತಿದೆಯಲ್ಲ, ಅದೇನೋ ಮಹಾಕುಂಭಮೇಳ ಅಂತಾರಲ್ಲ, ಅಲ್ಲಿ ಈ ಅಮೃತ ಅಂತಾರಲ್ಲ, ಉಜ್ಜಯಿನಿ, ಪ್ರಯಾಗ್ರಾಜು, ಇದರಲ್ಲಿ ಇದು ಸ್ಟ್ರಕ್ಚರ್, ಇದು ಫುಲ್ಲು ಇದು ಮಾಡಿರೋ ಸ್ಟ್ರಕ್ಚರ್ ದೇವ್ರುಗಳಿದು. ಇದು ಅವರು ತಗೊಂಡೋಗ್ತಿರೋದು ಐರಾವತ, ಕಲ್ಪವೃಕ್ಷ ಎಲ್ಲ ಇದೆ ನೋಡಿ.
ಅದ್ರೊಳಕ್ಕೆ ಹೋಗಿ ಬಂದಿತ್ತು ವೆಂಕಟಾಪುರಿ ಒಳಗಡೆ. ಬನ್ನಿ ಇವಾಗ ಸೀದಾ ದೇವಸ್ಥಾನಕ್ಕೆ ಹೋಗ್ತಾ ತೋರಿಸ್ತೀನಿ ಏನೈತೆ ಏನಿಲ್ಲ. ದೇವ್ರುಗಳೇ, ಇದು ಚಿಕ್ಕ ತಿರುಪತಿ. ದೊಡ್ಡ ತಿರುಪತಿಗೆ ಯಾವಾಗಮ್ಮ ಹೋಗೋದು ನಾವು? ಹಾಂ
ದೇವರು ಯಾವಾಗ ಕರ್ಸ್ಕೊಂತಾನ ಅವಾಗ.
ಬನ್ನಿ ದೇವ್ರುಗಳೇ, ಚಿಕ್ಕ ತಿರುಪತಿ ತೋರಿಸ್ತೀನಿ. ಒಳಗಡೆ ಫೋಟೋ ವಿಡಿಯೋ ಏನೂ ಅಲೋ ಇರಲಿಲ್ಲ. ಇವಾಗ ಈಚೆ ಬಂದು ಫೋಟೋ ವಿಡಿಯೋ ತೋರಿಸ್. ಚಿಕ್ಕ ತಿರುಪತಿಲಿ ಇವಾಗ ದರ್ಶನ ಆಯಿತು. ಏನಂದರೆ ಆ್ಯಕ್ಚುಲಿ ಒಳಗಡೆ ಫೋಟೋ ವಿಡಿಯೋ ಅಲೋ ಇರಲಿಲ್ಲ, ಹಂಗಾಗಿ ಇವಾಗ ಸೀದಾ ಸಾಗರಕ್ಕೆ ಹಾಕ್ತೀನಿ, ಇಲ್ಲ ಜೋಗ್ ಫಾಲ್ಸ್ಗೆ ಹಾಕ್ತೀನಿ ಹೋಗ್ತಾ. ನೋಡೋಣ ಹೋಗ್ತಾ ಏನೇನಾಗುತ್ತೆ ಏನೋ ಅಂತ ತೋರಿಸ್ತೀನಿ. ತಿಂಡಿ ತಿನ್ಬೇಕಾದ್ರೆ ತೋರ್ಸೋಕ್ಕಾಗ್ತಿಲ್ಲ ದೇವ್ರುಗಳೇ, ಹಾಗಾಗಿ ಹೋಗ್ತಾ ತೋರಿಸ್ತೀನಿ ಅಂತ ಹೇಳ್ತೀನಿ ದೇವ್ರುಗಳೇ. ಅರಸೀಕೆರೆ ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ ಹೈವೇಲಿ. ಸೀದಾ ಜೋಗ್ ಫಾಲ್ಸ್ಗೆ ಹಾಕಿರೋದು. ಟೈಮ್ ಇದರಲ್ಲಿ ಐದೂವರೆ ತೋರಿಸ್ತೈತೆ. ಇಲ್ಲಿಗಿನ್ನ ಇನ್ನೂರು ಕಿಲೋಮೀಟ್ರ್ ಅನ್ನೋಂಗೆ ತೋರಿಸ್ತೈತೆ. ನಾಲ್ಕೂವರೆ ಅವರ್ ತೋರಿಸ್ತೈತೆ. ಬನ್ನಿ ಹೋಗೋಣ ಇವಾಗ ಹೈವೇಲಿ. ಎಲ್ಲರೂ ಊಟಕ್ಕೆ ನಿಲ್ಲಿಸಿ ಊಟ ಮಾಡ್ಕೊಂಡು ಹೋಗೋದು. ಒಂಚೂರು ಬೇಗನೆ ಹೋಗೋಣ. ಜೋಗ್ ಫಾಲ್ಸ್ ಎಲ್ಲ ನೋಡ್ಬಿಟ್ಟು ಇವತ್ತು ರೆಸ್ಟ್ ಮಾಡೋಣ. ಇನ್ನು ನಾಳೆ ಏನೇನಾಗುತ್ತೆ ಅನ್ನೋದು ನಾಳೆ ಲಾಗಲ್ಲಿ ತೋರಿಸ್ತೀನಿ. ಬನ್ನಿ ಹೋಗುವ ಇವಾಗ ದೇವ್ರುಗಳೇ. ಹೈವೇಲಿ ಹೋಗ್ತಾ ಇದೀವಿ. ಟೋಲ್ ದುಡ್ಡು ಅಂತ ಕಟ್ಸ್ಕೊಂಡವ್ರೆ, ತಿರ್ಗಾವ ಟೂ ವೇಲ್ ಬಿಟ್ಟವ್ರೆ. ಒನ್ ವೇ ರೋಡಲ್ಲಿ ಈ ಕಡೆಯಿಂದ ನಾವು ಹೋಗೋದು ಅನ್ನಂಗೆ ಬಿಟ್ಟವ್ರೆ. ಬನ್ನಿರಿ ಇವಾಗ ಟೈಮಲ್ಲೇ ಏಳು ಗಂಟೆ. ಎಲ್ಲಾರ ಇವಾಗ ಊಟಕ್ಕೆ ನಿಲ್ಸೋಣ. ಹೋಗ್ತಾ ಏನೇನಾಗುತ್ತೆ ತೋರಿಸ್ತೀನಿ ಇವತ್ತಿನ ಲಾಗಲ್ಲಿ. ನಾಳೆ ಎಷ್ಟಾಗುತ್ತೋ ಇದರಲ್ಲೇ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಪಾರ್ಟ್ ಒನ್ ಪಾರ್ಟ್ ಟು ಮಾಡಿ ಬಿಡ್ತೀನಿ ದೇವ್ರುಗಳೇ. ನೋಡ್ರಿ ಇವಾಗ ಕಡೂರು ಬೈಪಾಸ್ ಮೇಲೆ ಹೋಗ್ತಾ ಇದ್ದೀವಿ. ಕಡೂರು ಹೈವೇ ಆದರೆ ಒನ್ ವೇಲ್ ಬಿಟ್ಟವ್ರೆ. ಬನ್ನಿ ಇವಾಗ ಹೋಗೋಣ. ಎಲ್ಲಾರ ಫಸ್ಟು ಊಟಕ್ಕೆ ಸೈಡ್ಗೆ ಹಾಕ್ಬೇಕು ದೇವ್ರುಗಳೇ, ಎಲ್ಲಿ ನೋಡ್ಕೊಂಡು. ನೋಡಿ ದೇವ್ರುಗಳೇ, ಎಂಟ್ರಿಂಗ್ ಅಡಿಕೆ ನಾಡು ಸುಸ್ವಾಗತ ಬೀರೂರು. ಊಟ ಆಯಿತು ದೇವ್ರುಗಳೇ, ಬನ್ನಿ ಹೋಗುವ ಇವಾಗ. ಬೀರೂರು ಸಿಟಿ ಒಳಗೆ ಹೋಗ್ಬೇಕು, ಹೈವೇ ಇನ್ನೂ ಆಗಿಲ್ವೇನೋ. ತಿಂಡಿ ಪೆಟ್ಟಿ ಅಂಗಡೀಲಿ ಬೀರೂರು ಸರ್ಕಲ್ಲು ಮಹಾತ್ಮ ಗಾಂಧೀಜಿ ಫೋಟೋ ಹಾಕ್ಬಿಟ್ಟವ್ರೆ. ಸರ್ಕಲಿಂದ ಪಾಸ್ ಆಗ್ತಾ ಇದೀವಿ ಇವಾಗ. ಚಾಕ್ಲೇಟ್ ಗರ್ಲ್ ಬೀರೂರು ವಂದನೆಗಳೊಂದಿಗೆ ನಿಮ್ಮ ಪ್ರಯಾಣ. ಬಾಯ್ ಬಾಯ್ ಬೀರೂರು. ಬೀರೂರು ಬಿಟ್ಟು ಶಿವಮೊಗ್ಗ ಮೈನ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಎರಡನೇ ರೈಲ್ವೆ ಗೇಟು ದಾಟ್ತಾ ಇರೋದು ನೋಡ್ರಿ, ಫುಲ್ಲು ಎಲೆಕ್ಟ್ರಿಕ್ ವೇ. ಬನ್ನಿ ಹೋಗೋಣ ಇವಾಗ, ಹೋಗ್ತಾ ತೋರಿಸು. ಮುಂದೆ ಹೈವೇ ಸಿಗುತ್ತೆ, ಹೈವೇ ನೆಟ್ಟಿಗೆ ಮಾಡೇ ಇಲ್ಲ. ಸಿಟಿ ಒಳಗೆ ಸಿಟಿ ಔಟ್ಸು, ಸಿಟಿ ಒಳಗೆ ಸಿಟಿ ಔಟ್. ನೋಡಿ ದೇವ್ರುಗಳೇ, ರೋಡೇ ಚೆನ್ನಾಗಿಲ್ಲ. ಸುಮ್ಮನೆ ಟೋಲ್ ದುಡ್ಡು ಕಲೆಕ್ಟ್ ಮಾಡ್ತಾರೆ. ಅಲ್ಲಿಂದ ಒಂದು ನೂರು ಮೀಟ್ರ್ ಬಿಡ್ತಾರೆ, ಇನ್ನೂರು ಮೀಟ್ರಿಗೆಲ್ಲ ಇದು ಯಾವುದೋ ಡಿವೈಡ್ ಡೈವರ್ಷನ್ ಕೊಟ್ಟಿರ್ತಾರೆ. ಬನ್ನಿ, ಇನ್ನೂ ನೂರ ಮೂವತ್ತೈದು ಕಿಲೋಮೀಟ್ರ್ ಏನೋ ಐತೆ, ನೋಡೋಣ. ಅದೊಂದಕ್ಕಾರ ಹೋಗೋಣ ಇವತ್ತು ಜೋಗ್ ಫಾಲ್ಸಿಗೆ. ಅವತ್ತಿ ಇನ್ನೂ ಒಂದು ಎಷ್ಟು ಕಿಲೋಮೀಟ್ರ್ ಐತೋ ಗೊತ್ತಿಲ್ಲ, ಅದೇ ಭದ್ರಾವತಿ ರೂಟ್ ಹೋಗ್ಬೇಕು ದೇವ್ರುಗಳೇ. ನೋಡಿ ದೇವ್ರುಗಳೇ, ಹೋಗ್ತಾ ಇದೀವಿ. ಎಷ್ಟು ಹೋದ್ರು ರೋಡೇ ಸಾಕ್ತಿಲ್ಲ. ಇನ್ನೂ ನೂರೈವತ್ತು ಕಿಲೋಮೀಟ್ರ್ ಐತೆ. ಇಲ್ಲಿ ತೋರ್ಸಮ್ಮ, ಇಲ್ಲಿ ತೋರ್ಸಮ್ಮ. ಇನ್ನೂ ನೂರ ಮೂವತ್ತೆರಡು ಕಿಲೋಮೀಟ್ರ್ ಐತೆ, ರೋಡೇ ಸಾಕ್ತಿಲ್ಲ ದೇವ್ರುಗಳೇ. ಬರ್ರಿ ಹೋಗೋಣ ಇವಾಗ, ಎಷ್ಟೊತ್ತಾಗುತ್ತೆ ನೋಡೋಣ. ಶಿವಮೊಗ್ಗ ರೀಚ್ ಆಗಿದ್ದೀವಿ ಇವಾಗ. ಇನ್ನೂ ನೂರು ಕಿಲೋಮೀಟ್ರ್ ಐತೆ ಜೋಗ್ ಫಾಲ್ಸು. ಬರ್ರಿ ಹೋಗ್ತಾ ಏನೇನಾಗುತ್ತೆ ತೋರಿಸ್ತೀನಿ. ನೋಡಿ ದೇವ್ರುಗಳೇ, ಶಿವಮೊಗ್ಗ ಟೌನಲ್ಲಿ ಒಂದು ಗಬ್ನಲ್ಲಿ ಬ್ರೇಕ್ ಹಾಕಿದ್ದೀವಿ. ಹೈವೇಲಿ ಇದೀವಿ ಇವಾಗ. ಹೈವೇಲಿ ಮುಗಿಸ್ಕೊಂಡು ನೋಡೋಣ, ಸಾಗರಕ್ಕೆ ಹೋಗೋಣ. ಸಾಗರನೇ ಲಾಸ್ಟ್ ಆಗ್ಬೋದು, ಹೇಳಕ್ಕಾಗಲ್ಲ. ಅರವತ್ತೊಂಬತ್ತು ಕಿಲೋಮೀಟ್ರ್ ಸಾಗರನೇ ಐತೆ. ಜೋಗ್ ಫಾಲ್ಸಿಗೆ ಹೋಗಕ್ಕಾಗಲ್ಲ. ಬೆಳಗ್ಗೆ ಎದ್ದು ಲಾಕ್ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ರೋಡ್ ಸಾಕ್ತಲೇ ಇಲ್ಲ. ಇನ್ನೂ ಅರವತ್ತೊಂಬತ್ತು ಕಿಲೋಮೀಟ್ರ್ ಐತೆ ಸಾಗರ. ಇವಾಗ ಒಂಚೂರು ಚೆನ್ನಾಗಿರೋ ರೋಡ್ ಸಿಕ್ಕೈತೆ, ಹೋಗ್ತಾ ಇದೀವಿ ಬೇಗ ದೇವ್ರುಗಳೇ. ಬನ್ನಿ ಹೋಗೋಣ, ಎಷ್ಟೊತ್ತಾಗುತ್ತೆ ತೋರಿಸ್ತೀನಿ. ಪೈಪ್ ಹಾಕಿದ್ರು ಕುಡಿಯೋ ನೀರು ಅವೇನು ನೋಡೋಣ ಅಂತ ಬಂದೆ. ಇಲ್ಲಿ ಲೈನ್ ನೋಡಿ ದೇವ್ರುಗಳೇ, ಎಷ್ಟು ಕೆಳಗಡೆ ಇದ್ದಾವೆ. ಒಂದು ಲಾರಿ ಹೋಗೋದು ಕಷ್ಟ, ರೋಡಲ್ಲಿ ಫುಲ್ಲು ಕೆಳಗೆ ಬಂದ್ಬಿಟ್ಟೈತೆ. ಬನ್ನಿ ಗೈಸ್, ಇವಾಗ ಹೋಗೋಣ. ಸಾಗರಕ್ಕೆ ಹೋದ್ರೊಳಗೆ ಟೈಮ್ ಆಗುತ್ತೆ. ಘಾಟ್ ರೋಡಿಗೆ ಎಂಟ್ರಿ ಆಗಿದ್ದೀವಿ. ರೋಡ್ ಒಂಥರ ವಿಶಾಲವಾಗಿ ಸಖತ್ತಾಗೈತೆ. ಒಂದು ನೂರಲ್ಲಿ ಹೋಗ್ತೈತೆ ಗಾಡಿ. ಸಾಗರ ಇನ್ನೂ ಒಂದು ಮೂವತ್ತ ನಲ್ವತ್ತು ಕಿಲೋಮೀಟ್ರ್ ಐತೆ. ಬರೀ ಹೋಗೋಣ. ನೋಡ್ರಿ, ಆ ಕಡೆ ಎಲ್ಲ ಮೌಂಟೇನ್ ಕಾಣಿಸ್ತೈತೆ. ರೋಡ್ ಹೆಂಗೈತೆ, ಒಳ್ಳೆ ಕಾಡು ರೋಡ್ ಇದ್ದಂಗೆ. ಯಾವುದೋ ಕಾಡೇ ಒಟ್ಟಿನಲ್ಲಿ ಇದು, ಯಾವುದು ಅಂತ ಗೊತ್ತಿಲ್ಲ. ಫುಲ್ಲು ಕಾಡು ಐತಿ, ದಟ್ಟ ಕಾಡು. ನೋಡ್ರಿ, ಮುಂದೆ K S R T C ಹೋಗ್ತೈತೆ. K S R T C beat ಮಾಡೋಣ ಬರ್ರಿ ಇವಾಗ ಇವಾಗ ನಾವಿವಾಗ ಕೆಳದಿ ರಾಮೇಶ್ವರ ದೇವಸ್ಥಾನದಲ್ಲಿದ್ದೀವಿ, ಸಾಗರದಿಂದ ನಿಯರು.
ಇದು ವೀರಭದ್ರ ಅಲ್ಲ, ಇದು ವೀರಭದ್ರ, ಅದು ನರಸಿಂಹ, ಇದು ದಕ್ಷ ಬ್ರಹ್ಮ, ಇದು ಬ್ರಹ್ಮಕಮಲ. ಇವು ಒಂಬತ್ತು ನವಗ್ರಹಗಳು.
ಇಲ್ಲಿರೋದ್ ಮೇಲೆ
ಮೇಲೆ ಆ ಒಂಬತ್ತು ನವಗ್ರಹಗಳು.
ಮೇಲಿರೋದು
ಅದು ಏಳು ತಲೆ ನಾಗಮಂಡಲ, ಎಂಟು ಪವಿತ್ರ ಗಂಟು. ಇದು ಐದು ತಲೆ ನಾಗಮಂಡಲ, ನಾಲ್ಕು ಪವಿತ್ರ ಗಂಟು. ಇದು ಇದು
ನೋಡಿದವ್ರುಗಳೇ, ಕೆಳದಿ ರಾಮೇಶ್ವರ ದೇವಸ್ಥಾನದಲ್ಲಿದ್ದೀವಿ.
ಇದು ಗಂಡು ಬೇರುಂಡ, ಹೌದಾ?
ಬನ್ರಿ, ಏನೇನೈತೆ ಅಂತ ಏನೋ ತೋರಿಸ್ತೀನಿ. ಇವಾಗ ಅಜ್ಜಿ ಹೇಳ್ತೈತೆ ಇನ್ಫಾರ್ಮೇಷನು.
ಇದು ಗಂಡು ಬೇರುಂಡ. ಇದು ಬಾಳೆಕಾಯಿ ಚಿಪ್ಪು ಸಿಡ್ಲೊಳಗೆ ಇದೋಗಿದೆ.
ಹಾಂ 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 ಸಿಡ್ಲೊಡ್ದಿರೋದಮ್ಮ ಇದು?
ಹಾಂ, ಅರ್ಧ ಇದೆ, ಯಾವ ಕಾಲದಾಗ ಗೊತ್ತಿಲ್ಲ, ನಾವು ಸಣ್ಣಕ್ಕಿಲ್ಲತ್ತೂ ಹಾಗೆ ಇದೆ.
ಹಾಂ
ಇದು ಶಿವಪ್ಪನ ಅಲ್ಲಿ ಬರ್ತಾರೆ ಅಂತ ತಗೊಳ್ಳಿರ, ಓದ್ಕೊಳ್ರಿ ನೀವು, ಅದೇ ಇದೆ ನೋಡಿ. ಮತ್ತೆ
ಹಾಂ
ಆ ಕಡೆ ಈ ಕಡೆ ಶಿವಪ್ಪ ಈಗ ಬರ್ತಾರೆ, ಭಟ್ರು ಬಾಳ ತೆಗಿತಾರೆ.
ಹಾಂ
ಶಿವಪ್ಪ ಅವರ ಪತ್ನಿಯರು. ಇದರಲ್ಲಿ ಎಲ್ಲ ದೇವರು ಇದೆ. ಧ್ವಜಸ್ತಂಭದಲ್ಲಿ ಮೇಲ್ ಬಸವಣ್ಣ ಇದೆ.
ಹಾಂ ಹ್ಞೂ
ಇವಳು ಕೆಳದಿ ಚೆನ್ನಮ್ಮ ರಾಜ್ಯ ಆಳಿದವಳು.
ಹ್ಞೂ
ಕಿತ್ತೂರು ಚೆನ್ನಮ್ಮ ಬೇರೆ, ಕೆಳದಿ ಚೆನ್ನಮ್ಮ ಬೇರೆ. ಯಾವ ಊರು ನಿಮ್ಮದು?
ನಮ್ಮದು ತುಮಕೂರು.
ತುಮಕೂರು, ಬೆಂಗಳೂರು ಹತ್ರ.
ತುಮಕೂರು. ಹ್ಞೂ
ಇದು ಏನು ಅಂದರೆ ಅವಳಿ ಮಕ್ಕಳು ಇರೋದ್ರಿಂದ ಇದೊಂದು ದತ್ತು ತಗೊಂಡು ರಾಜ ಗಣಪತಿ ಇಲ್ಲಿ.
ಹ್ಞೂ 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 ಮೂರ್ಕಾಲ್ ಮನುಷ್ಯ ಅಂತದೆ, ಭೃಂಗಿ ಅಂತನಂಥದ್ದು
ಎಲ್ಲ ಇದು ಇದೆ. ವೀರಭದ್ರನ ಕೆಳಗಡೆ ಕೇಳಲ್ಲ.
ನೋಡ್ರಿ.
ಹ್ಮ್
ಅದು ರಾಜಪೀಠ, ಅದು ಕ್ಷೇತ್ರಫಲ.
ಹ್ಮ್ ಹ್ಮ್
ಕ್ಷೇತ್ರಪಾಲ.
ಹ್ಞೂ, ಕ್ಷೇತ್ರಫಲ
ಕ್ಷೇತ್ರ
ಮೇನ್ ಗರುಡಗಂಬ ಯಾವುದಮ್ಮ?
ಗೊತ್ತಾ?
ಇದು ಮೇನ್.
ಗೊತ್ತಾ?
ಮೇನ್ ಇದು ಗರುಡಗಂಬ.
ಗರುಡಗಂಬ ಅಲ್ಲಿ ತೋಲು ರಾಜಪೀಠ ಇರೋದ್ರಿಂದ ಇಲ್ಲಿದೆ.
ಹ್ಞೂ ಹ್ಞೂ
ಮಾರುತ ಹಂಸ. ಇದು ಶಿವಪ್ಪ ನಾಯಕ ಚಿತ್ರ, ಕುದುರೆ ಮೇಲಿದ್ದಾನೆ.
ಹ್ಞೂ
ಹ್ಮ್ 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 ಹ್ಮ್
ಕೆಳಗಡೆ ಅವನ ಮನೆ.
ಹ್ಮ್
ಇಲ್ಲಿ ಬರೆದಿದೆ, ಏನಾದ್ರು ಬಂದರೆ ಓದ್ಕೊಳ್ಬೋದು. ಇಲ್ಲಿಂದ ಅಲ್ಲಿಗಿದೆ.
ಇದು ಕೆಳದಿ ಶಾಸನಂತೆ. ಯಾರಿಗಾರ ಗೊತ್ತಿದ್ದೆ ಕಮೆಂಟ್ ಮಾಡಿ ನೋಡಿ. ಇದು ಬಾವಿ ದೇವ್ರುಗಳೇ.
ಬಾವಿಲಿ ನೀರಿದೆ.
ಹೆಸರು ವಸ್ತು ಸಂಗ್ರಹಾಲಯದ ಪುಸ್ತಕ ಇತ್ತು, ತಗೊಂಡು ಓದ್ಬೋದಾಯಿತು.
ಹಾಂ
ಆವಾಗ ಆಗಿನ ಕಾಲ ಹೊಯ್ಸಳ, ಕುರೇಶಿಯರು, ಬ್ರಿಟಿಷರು ಎಲ್ಲ ಇದ್ದ.
ಹಾಂ ಹಾಂ
ಇವರು ರಾಜ್ಯ ಆಳಿದವರು ಉಳಿಲಿಲ್ಲ, ಎಲ್ಲ ಉಳಿದು ಹೋಗಿದ್ದಾರೆ.
ಹಾಂ ಅಮ್ಮ ಇವಾಗ ಹಾಂ ಆನೆಕಾಲು.
ಯಾರು ರಾಜ ಅಂತಂದು ಆನೆ ಕಾಲು, ಚೇಳು ಬಾಲ, ಅವ್ರು ಬರಲೇ ಇಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಮೀನಿನ ಹೊಟ್ಟೆ, ಹೌದಾ? ಆ ಸೊಂಡ್ಲು, ಆನೆ ಕೈ, ಆಮೇಲೆ ನರಸಿಂಹ, ಆನೆ ದೇಹ, ಋಷಿ ಗಿಳಿಕೈ ಮಾತಾಡ್ತಿದ್ದಾನೆ.
ಕರೆಕ್ಟು. ಹಾಂ ಹಾಂ
ಅದು ಬಂದು ಇಲ್ಲಿ ಹೇಳುತ್ತೆ ಋಷಿಗೆ.
ಹಾಂ
ಅದು ರಾವಣ ಆತ್ಮಲಿಂಗ ಕೇಳ್ತಾ ಇದ್ದಾನೆ.
ಹಾಂ ಕೀಳ್ತಿರೋದಮ್ಮ ಅದು ಅಭಿಷೇಕ ಮಾಡ್ತಿರೋದಾ?
ಏನು ಅವ ಆತ್ಮಲಿಂಗ ಕೇಳ್ತಾ ಇದ್ದಾನೆ ರಾವಣ ಗೋಕರ್ಣದಲ್ಲಿ, ಗೊತ್ತಾ?
ಹಾಂ ಹಾಂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಅದು ಚಿತ್ರ ಕೊರೆದಿದ್ದಾರೆ ನಿಮ್ಮಂಥವ್ರು ಅಂದಿನ ಕಾಲದಲ್ಲಿ, ಆಯ್ತಾ?
ಹಾಂ
ಅದು ರಾಮ ಬಾಣ ಬಿಡ್ತಾ ಇದ್ದಾನೆ. ಈಗ ಒಂದು ನಿಜ ಸಂಗತಿ ಅಂದರೆ ಕಲ್ಲ ಕೆತ್ತನೆ ಮಾಡಲ್ವಾ ಈಗ?
Correct correct.
ಅಯೋಧ್ಯೆಯಲ್ಲಿ ಯಾವ ಕೆತ್ತಲಿಲ್ವಾ? ಹಾಗೆ ಅಪ್ಪ.
ಹಂಗೆ ಬೇಕಾಗಿರೋನೇ ಮಿಸ್ ಮಾಡ್ಕೊಂತೀರಲ್ಲ, ಹಿಂದೆ ಬರಬೇಕು
ಅದು ಲಕ್ಷ್ಮೀನಾರಾಯಣ ನೋಡುವಂತ್ರಿ. ಇದು ವಾಸ್ತು ಪುರುಷ ಅಂತ ನಿಮ್ಮನೇಲಿ ಇದೆಯಲ್ಲ ಪ್ರಧಾನ ಬಾಗಿಲು.
ನೋಡು. ಆನೆಕಾಲು,
ಕಾಲು ಆನೆ ಕಾಲು, ಚೇಳು ಬಾಲ,
ಹಾ ಹಾ
ಮೀನಿನ ಹೊಟ್ಟೆ,
ಮೀನಿನ ಹೊಟ್ಟೆ, ನರಸಿಂಹನ ದೇಹ, ಅಲ್ಲ
ಆ ಕೈ
ಹಾ
ಆನೆ ದೇಹ, ನರಸಿಂಹನ ಮುಖ, ಕೈ ಆನೆ ಸೊಂಡ್ಲು.
ಕೈ ಆನೆ ಸೊಂಡ್ಲು.
ಈ ಗಿಳಿ ಋಷಿಗೆ ಮಾತಾಡ್ತಿದ್ದಾನೆ, ಅದ್ರಿಂದ ಬಂದು ಈ ಋಷಿ ಹೇಳುತ್ತೆ. ಗಿಳಿ ಇಲ್ಲಿದೆ, ಇದು ಇಲ್ಲಿದೆ.
ಹ್ಮ್
ಅಲ್ಲಿ ರಾವಣ ಆತ್ಮಲಿಂಗ ಕೇಳಿ ನೋಡ್ರಿ, ಹೌದಾ?
ಹ್ಞೂ
ಓ
ಅಲ್ಲಿ ಗ್ರಹಣ ಹಿಡಿತದೆಯಲ್ಲ, ಇಲ್ಲಿದೆ.
ಹಾ ಹಾ
ಆಮೇಲೆ ಅಲ್ಲಿ ಆಂಜನೇಯ ಶನಿ ಮೆಟ್ಲು ಇಟ್ಕೊಂಡೇನೆ.
ಹಾ
ಅಲ್ಲಿ ಆ ಕಡೆ ವಿಷ್ಣು ಅವತಾರ, ಆ ಕಡೆ ಚಂಡೇಶ್ವರ, ಆ ಕಡೆ ಸಾಕ್ಷಿ ಆಂಜನೇಯ ಇದೆ.
ಹಾ
ಆಮೇಲೆ ಇದು ರಾಮೇಶ್ವರ ಉದ್ಭವ ಆಗಿದ್ದ ಗೊಂಬೆ ಕೇಳಿದ್ರಲ್ಲ, ಇದು ಉದ್ಭವ ಆಗಿದ್ದು ರಾಜನ ಮನೆ ದನ ದಿನ ಬಂದು ಹಾಲು ಸುರಿಸ್ತಾ ಇತ್ತಂತೆ ಹುತ್ತಕ್ಕೆ.
ಹಾ ಹಾ
ಮನೇಲಿ ಹಾಲು ಕೊಡಲಿಲ್ಲ ಅಂದವಾಗ ದನ ಕಾಯೋ ಹುಡುಗ ಕರ ಕಟ್ಟಾಕದಂತೆ. ಮರುದಿವ್ಸನೂ ಹಾಲು ಕೊಡಲಿಲ್ಲ ಅಂದವಾಗ ಅವ ಬಾಲನ ಹಿಡ್ಕೊಂಡಂತೆ ಬಿಟ್ಟಿದ ತಕ್ಷಣ ಅದು ತಪ್ಪಿಸ್ಕೊಂಡು ಓಡಿ ಬಂದು ಹಾಲು ಸುರಿಸ್ತಾ ಇತ್ತಂತೆ. ಮನೆಗೆ ಹೋಗಿ ಹೇಳಿದ್ನಂತೆ ರಾಜ, ಹಿಂಗೆ ಹಾಲು ಹುತ್ತಕ್ಕೆ ಸುರಿಸ್ತಾ ಇದೆ ಅಂತ.
ಸುರಿಸ್ತಾ ಇದ್ದಾರೆ.
ಆಮೇಲೆ ಅವ ಬೇರೆ ದೇಶ ಕಪ್ಪ ಕಾಣಿಕೆ ಕೊಡೋಕೆ ಹೋಗಿದ್ನಲ್ಲ, ಆಯಾಸಾಗಿ ಇಲ್ಲೇ ಹಳ್ಳಿ ಬೇಲು ಅಂತಿದೆ ಬಸ್ ಸ್ಟ್ಯಾಂಡು, ಒಂದು ಮರಕ್ಕೆ ಕುದುರೆ ಕಟ್ಟಾಕಿ ಆಯಾಸಾಗಿ ಮೋರಿ ಕಟ್ಟೆ ಮೇಲೆ ಮನ್ಕಂಡ. ಚೆನ್ನಾಗಿ ನಿದ್ದೆ ಬಂದೊತ್ತಿಗೆ ಅವನಿಗೆ ಸ್ವಪ್ನ ಬಿತ್ತಂತೆ, ಇಂಥ ಜಾಗದಲ್ಲಿ ನಿಧಿ ಇದೆ, ಅದ್ರ ಮುಖಾಂತರ ದೇವಸ್ಥಾನ ಆಗತ್ತೆ, ಅದು ನರಬಲಿ ಕೇಳತ್ತೆ ಅಂತ ಸ್ವಪ್ನ ಬಿತ್ತಂತೆ. ನರಬಲಿ ಯಾರು ಕೊಡ್ತಾರೆ?
ಹ್ಞೂ
ಅವಾಗ ಅವನ ಮನೆ ಆಳುಗಳು ಈ ಊಟ ತಿಂಡಿ ಎಲ್ಲ ಬಿಟ್ಟಿದ್ನಂತೆ.
ಹ್ಞೂ
ಹೊಲೆಯರು ಅಂತ ಅವರು ಹರಿಜನ. ಒಡೆಯರೇ ಚಿಂತೆ ಮಾಡಬೇಡ್ರಿ, ನಾವು ನರಬಲಿ ಕೊಡೋಕೆ ಅಡ್ಡಿಲ್ಲ, ಆದರೆ ನಮ್ಮ ನೆನಪಿರಬೇಕು, ವರ್ಷಕ್ಕೆ ಒಂದು ಸಲ ನಮ್ಮನ್ನು ನೆನಪು ಮಾಡ್ಕೊಳ್ಬೇಕು. ನಮ್ಮ ಪ್ರತಿಮೆ ಮಾಡಿ ಸೂರ್ಯ ಚಂದ್ರ ರಾಮೇಶ್ವರ ಇರಲ್ಲಿವರೆಗೂ ಮಧ್ಯ ದೇವ್ರ ಅಲ್ಲಿ ದೂತರ ರಥ ಅಂತಿದೆ ಇಲ್ಲೇ ಎದುರಿಗೆ, ಹಿಂದ್ಗಡೆ ದೊಡ್ಡ ರಥ ಇದೆ, ಅದಕ್ಕೆ ಬರೆದಿದ್ದಾರೆ ದೂತರ ರಥ ಅಂತ.
ಹಾಂ ಹಾಂ
ಅಣ್ಣ ತಮ್ಮ ಅಕ್ಕ ತಂಗಿ ಗಂಡ ಹೆಂಡತಿ ಗಂಡ ಹೆಂಡತಿ ಅವರು ಅವನ ಮನೆ ಶಿವಪ್ಪ ನಾಯಕನ ಮನೆ ಆಳುಗಳು.
ಹಾಂ ಹಾಂ
ಅವರನ್ನು ಅದಕ್ಕೆ ವರ್ಷಕ್ಕೊಂದ್ಸಲ ಅವರು ನೆನಪು ಮಾಡ್ಕೊತಾರೆ. ಕಾರ್ತಿಕದ ಅಮಾವಾಸ್ಯೆಯಲ್ಲೂ ಅವ್ರ ರಥದ ಮೇಲೆ ಎಳೆದು ಹೊಣಕಾಯಿ ಆಗುತ್ತೆ. ಪ್ರತಿಯೊಂದು ಮನೆ ಬಾಗಿಲಲ್ಲೂ ಹೊಣಕಾಯಿ ಆಗುತ್ತೆ ದೇವ್ರ ನಿಲ್ಲಿಸಿ.
ಹ್ಞೂ
ಗೊತ್ತಾ ಯಾವುದು ಅಂದ್ರಲ್ಲ, ಇದಕ್ಕೆ ನಿಧಿಗೆ ನರಬಲಿಯಾದವರು ಅವರು. ಈಗ ಹೋಗ್ತೀರಲ್ಲ ಪೆಟ್ರೋಲ್ ಬ್ಯಾಂಕ್ ದಾಟತ್ತಲ್ಲ, ಮಧ್ಯ ರೋಡು, ಆಚೆಗೆ ಈಚೆಗೆ ಕನಗಲ ಮರ ನೆಟ್ಟು ಕಟ್ಟೆ ಕಟ್ಟಿದ್ದಾರೆ, ಅವ್ರಿಗೆ ನರಬಲಿ ಕೊಟ್ಟಿದ್ದು.
ಓ
ನೋಡಿದ್ರ ಇಷ್ಟೇ ಕತೆ.
ರಾಮೇಶ್ವರ ಸೇವಾ ಟ್ರಸ್ಟ್ ಇದೆ ನೋಡಿ ಇಲ್ಲಿ. ಅಮ್ಮ ಅಜ್ಜಿ ಕತೆ ಹೇಳ್ತಿರೋದು ನಮಗೆ. ಸಾಕಮ್ಮ.
ಚೆನ್ನಾಗಿ ಹೇಳಿದ್ರಲ್ಲ, ಇಷ್ಟೇ.
ಹ್ಞೂ ಇದು ಹಾಲಭಿಷೇಕ ಮಾಡ್ತಿರೋದು, ರಾಮೇಶ್ವರ ಉದ್ಭವ ಆಗಿರೋದು ಅಲ್ವೇನಮ್ಮ?
ಉದ್ಭವ ಆಗಿದೆ ರಾಮೇಶ್ವರ.
ಹ್ಞೂ ಇದನ್ನ ಇವಾಗ ಮುಗಿಸ್ಕೊಂಡು ಹೋಗೋಣ. ಹೋಗ್ತಾ ಇಕ್ಕೇರಿಗೆ ಬಂದು ತೋರಿಸ್ತೀನಿ ದೇವ್ರುಗಳೇ ಅಂತ ಹೇಳ್ತೀನಿ. ದೇವ್ರುಗಳೇ ಹೋಗ್ತಾ ಹೋಗ್ತಾ ಇದ್ದೀವಿ. ಅಮ್ಮ ನಿಂದೇ ಪ್ಲ್ಯಾನ್ ಅಲ್ವಾ ಇಲ್ಲಿ ಕರ್ಕೊಂಬಂದಿದ್ದು?
ಹಾಂ ಉಪ್ಕಣಪ್ಪ ನಂದೇ ಎಲ್ಲ.
ಏನು ಹೇಳ್ತೀಯ ನಮ್ಮ ದೇವ್ರುಗಳಿಗೆ?
ಅಯ್ಯೋ ಏನು ಹೇಳಿ, ಬಂದೆಲ್ಲ ನೋಡ್ಕೊಂಡು ಹೋಗ್ರಿ.
ಪ್ಲ್ಯಾನ್ ಆರ್ಗನೈಸರ್, ಟ್ರಿಪ್ ಆರ್ಗನೈಸರ್ ಅಂತಾರಲ್ಲ ದೇವ್ರುಗಳೇ, ನಮ್ಮ ಅಮ್ಮನೇ ಆರ್ಗನೈಸ್ ಮಾಡಿರೋದು. ಸಾಗರಕ್ಕೆ ಬಂದು ರೂಮ್ ನೋಡ್ತಿದ್ದೆ ನಾನು, ಇಲ್ಲಿಗೆ ಬಂದು ಆರ್ಗನೈಸ್ ಮಾಡಿರೋದು ನಮ್ಮ ಅಮ್ಮನೇ. ಬನ್ನಿ ಇವಾಗ ಹೋಗ್ಬಿಟ್ಟು ಸೀದಾನ ಇನ್ನೊಂದು ಯಾವ್ದಮ್ಮ ಪ್ಲೇಸ್ ಹೇಳಿದ್ದು?
ಇಕ್ಕೇರಿ.
ಇಕ್ಕೇರಿ. ಹಾಂ, ಇಕ್ಕೇರಿಗೆ ಹೋಗೋಣ ಬನ್ನಿ ದೇವ್ರುಗಳೇ.
A few inches later.
ಇಕ್ಕೇರಿಗೆ ಬಂದಿದ್ದೀವಿ ಇವಾಗ. ಇಲ್ಲಿ ಆದಷ್ಟು ತೋರಿಸ್ತೀನಿ ಏನೈತೆ ಏನಿಲ್ಲ ಅಂತ. ನಂದಿ ದೇವ್ರ ಮುಂದ್ಗಡೆ ಗರ್ಭಗುಡಿ ಕರೆಕ್ಟಾಗೈತೆ. ಇಕ್ಕೇರಿ ಅಖಿಲಾಂಡೇಶ್ವರಿ ಒಳಗಡೆ ಇತ್ತಲ್ಲ ನಂದಿ ವಿಗ್ರಹನ ಎಲ್ಲಿ ಇಟ್ಟಿದ್ದಾರೆ ಅಂತ ನೋಡ್ರಿ. ಇಲ್ಲಿಂದ ನೋಡಿದ್ರೆ ಒಳಗಡೆ ಇಡೋ ದೇವರು ನೀಟಾಗಿ ಕಾಣಬೇಕು ನೋಡಿ.
ಅಘೋರೇಶ್ವರ ಅಘೋರೇಶ್ವರ ಸ್ವಾಮಿ.
ಇವ್ರುಗಳೇ ರೂಮಿಗೆ ಬಂದು ಸ್ಟೇ ಆಗಿದ್ದೀವಿ. ಇಷ್ಟೇ ವಿಡಿಯೋ, ಇನ್ನೇನಿದ್ರು ನಾಳೆ ದರ್ಶನ ಮಾಡ್ಬೇಕಾದ್ರೆ ತೋರಿಸ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel. ಇವತ್ತು ಇಕ್ಕೇರಿ ನೋಡ್ಕೊಂಬಂದು ಅಲ್ಲಿ ಚಿಕ್ಕ ತಿರುಪತಿ ಎಷ್ಟೇ ಆಗಿರುತ್ತೆ ಲಾಗ್ ಇವತ್ತಿಂದು. ಇನ್ನು ನಾಳೆ ಬೆಳಗ್ಗೆ ಇದ್ದಾಗ ತೋರಿಸ್ತೀನಿ ಗೈಸ್. Keep watching, bye bye.
ಅಲ್ಟಿ.